Hi hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತೊಂದು ಒಳ್ಳೆ ವಿಡಿಯೋ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ಏನಪ್ಪ ವಿಡಿಯೋ ಅಂದರೆ, ಇದು ಎಲ್ಲ ತಾಯಂದರಿಗೆ ತುಂಬಾ ಯೂಸ್ಫುಲ್ ಆಗುವಂಥ ವಿಡಿಯೋ ಅಂತಲೇ ಹೇಳ್ಬೋದು. ಯಾಕಪ್ಪ ತಾಯಂದರಂತ ಹೇಳ್ತಾ ಇದ್ದೀನಿ ಅಂದರೆ, ನಾವು ಹೇಗೆ ನಮ್ಮ ಮಕ್ಕಳಿಗೆ ಬೆಳೆಸೋದು ಅಂತ ಕೂಡ ಈ ವಿಡಿಯೋಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ಯೂಸ್ಫುಲ್ ಅಂತ ನಾನು ನಿಮಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಮತ್ತು ನಿಮಗೆ ಹೇಗೆ ಅನ್ನಿಸ್ತು ಅಂತ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ. ನಾನು ಒಂದು ಗಾದೆ ಮುಖಾಂತರ ಈ ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಂದು ಇಲ್ಲಿ ಪಕ್ಕದಲ್ಲಿ ಒಂದು ಫೋಟೋ ಕಾಣಿಸ್ತಾ ಇದೆಯಲ್ವಾ ಎಲ್ಲರಿಗೂ, ಅದು ಗಿಡವಾಗಿ ಬಗ್ಗದು ಮರವಾಗಿ ಬಗ್ಗುತ್ತೆ ಅಂತ ಅಲ್ವಾ. ನಾವು ಚಿಕ್ಕ ಗಿಡ ಇರುವಾಗಲೇ ಒಂದು ಸಸಿ ಏನಾದರೂ ನಾನು ಗಿಡ ಹಚ್ಚಬೇಕಾದ್ರೆ ಅದಕ್ಕೆ ಚಿಕ್ಕ ಗಿಡ ಇರುವಾಗಲೇ ಒಂದು ಒಳ್ಳೆ ರೀತಿಯಲ್ಲಿ ಬೆಳೆಸಿ ಅದಕ್ಕೆ ಒಂದು ಒಳ್ಳೆ ರೂಪ ಕೊಡ್ಬೋದು ಅಲ್ವಾ. ಅದಕ್ಕೆ ನೀರು ಗೊಬ್ಬರ ಎಲ್ಲ ಚೆನ್ನಾಗಿ ಹಾಕಿ ಗಿಡನ ನಾಟಿದರೆ ಅದು ಒಂದು ಒಳ್ಳೆ ರೀತಿಯಲ್ಲಿ ಗಿಡ ಸ್ಟ್ರೇಟಾಗಿ ಬೆಳೆಯುತ್ತೆ ಅಲ್ವಾ. ಹಾಗೆ ನಾನು ಯಾಕೆ ಈ ಎಕ್ಸಾಂಪಲ್ ಕೊಟ್ಟೆ ಅಂತಂದರೆ, ಗಿಡಕ್ಕೆ ಹೇಗೆ ನಾವು ನೀರು ಗೊಬ್ಬರ ಎಲ್ಲ ಹಾಕಿ ಒಂದು ಒಳ್ಳೆ ರೂಪ ಕೊಡ್ತೀವೋ ಹಾಗೆ ಎಲ್ಲ ತಾಯಂದಿರು ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಕೊಡಬೇಕಲ್ವಾ. ಚಿಕ್ಕ ವಯಸ್ಸಿನಲ್ಲೇ ಮಕ್ಕಳಿಗೆ ಎಲ್ಲ ಒಂದು ಒಳ್ಳೆ ರೀತಿಯ ಹ್ಯಾಬಿಟನ್ನು ಕಲಿಸಿಕೊಟ್ರೆ, ಅಭ್ಯಾಸನ ಕಲಿಸಿಕೊಟ್ರೆ ಆ ಮಕ್ಕಳಿಗೆ ಒಂದು ಒಳ್ಳೆ ರೂಪವನ್ನು ಕೊಡುವಂಥವಳು ತಾಯಿ ಆಗಿರ್ತಾಳಲ್ವ. ಅದಕ್ಕೋಸ್ಕರ ನೀವು ಎಲ್ಲ ವಿಡಿಯೋನು ಹೆಣ್ಮಕ್ಳಿಗೆ ಅಂತ ಹೇಳಿದ್ದು ಅಷ್ಟೇ. ಎಲ್ಲ ವಿಡಿಯೋದಲ್ಲಿ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಂತ ತಪ್ಪಾಗಿ ತಿಳ್ಕೊಬೇಡಿ. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡೋದು ಎಲ್ಲ ಇದು ಮಕ್ಕಳ ವಿಷಯದಲ್ಲಿ ಜಾಸ್ತಿ ಪಾತ್ರ ವಹಿಸೋದು ತಾಯಿನೇ ಅಲ್ವಾ. ಅದಕ್ಕೋಸ್ಕರ ನಾನು ತಾಯಂದಿರಿಗೆ ಅನ್ವಯಿಸುತ್ತೆ ಅಂತ ಹೇಳಿದೆ. ಏಕಪ್ಪ ಅಂದರೆ ನಾವು ಇವಾಗ ನೋಡಿ ಚಿಕ್ಕ ಗಿಡ ಇರುವಾಗಲೇ ಅದಕ್ಕೆ ನಾವು ಹೇಗೋ ಬೆಳೀಲಿ ಬಿಡು ಪರವಾಗಿಲ್ಲ, ಹೇಗೋ ಹಚ್ಚಿದೀವಲ್ಲ ತಾನೇ ಬೆಳ್ಕೊತೀವಿ ಬಿಡು ಅಂತ ಅಂದರೆ ಅದು ಮರನ ಚೆನ್ನಾಗಿ ಬೆಳೆಯಲ್ಲ. ಅದು ನಿಮಗೆ ನಾನು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ಚೆನ್ನಾಗಿ ಬೆಳೆಯಲ್ಲ. ಹೇಗೆ ಬೆಳೆಯುತ್ತೆ ಅಂದರೆ ಹೀಗೆ ಬೆಳೆಯುತ್ತೆ. ಈ ಕಡೆ ಒಂದು ರೆಂಬೆ, ಈ ಕಡೆ ಒಂದು ರೆಂಬೆ ಹೋಗುತ್ತೆ. ಅದು ನಾವು ಎಷ್ಟೇ ಸಲ ಕಟ್ ಮಾಡಿದ್ರು ಕೂಡ ಹಾಗೆ ಬೆಳೆಯುತ್ತೆ. ಅದಕ್ಕೋಸ್ಕರ ಅದಕ್ಕೆ ನಾವು ಸಣ್ಣ ಗಿಡ ಇರುವಾಗಲೇ, ಸಣ್ಣ ಸಸಿ ಇರುವಾಗಲೇ ಒಳ್ಳೆ ನೀರು ಗೊಬ್ಬರ ಹಾಕಿಬಿಟ್ಟು ಒಂದು ಒಳ್ಳೆ ರೂಪ ಕೊಡ್ಬೋದು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಮ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಪ್ಲೀಸ್ ದಯವಿಟ್ಟು ಈ ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಎಲ್ಲ ವಿಡಿಯೋನು ಕೊನೆವರೆಗೂ ನೋಡಿ, ಸಪೋರ್ಟ್ ಮಾಡಿ. ನಾನು ಹೇಗೆ ನನ್ನ ಮಗಳು ಇದ್ದಾಳೆ, ಅವಳಿಗೆ ಹೇಗೆ ನಾನು ಬೆಳಗ್ಗೆ ಅವಳಿಗೆ ಎಷ್ಟೆಲ್ಲ ನಾನು ಒಳ್ಳೆ ರೀತಿಯಲ್ಲಿ ಅಭ್ಯಾಸ ಮಾಡಿಸಿದ್ದೀನಂತ ನೋಡಿ. ಪಕ್ಕದಲ್ಲಿರುವಂಥ ನಮ್ಮ ಫೋಟೋಸ್ ಬರ್ತಾಯಿದೆ, ನನ್ನ ಮಗಳು ವಿಡಿಯೋ ಬರ್ತಾ ಇವೆ ನೋಡಿ, ಎಷ್ಟು ಚೆನ್ನಾಗಿ ಬರೀತಾಳೆ ನಮ್ಮ ಮಗಳು, ಎಷ್ಟೆಲ್ಲ ಗೆಸ್ ಮಾಡ್ತಾಳೆ ಅಂತ ನೋಡಿ. ನಿಮಗೆ ಒಂದು ಅನಿಸ್ಬೇಕು, ಹೌದಲ್ವಾ ಇವಳ ಮಗಳು ಎಷ್ಟು ಚೆನ್ನಾಗಿ ಹೇಳ್ತಾಳೆ ಇವಾಗಲೇ. ನನ್ನ ಮಗಳಿಗೆ ಎಷ್ಟು ವಯಸ್ಸು ಗೊತ್ತಾ ನಿಮಗೆ? 2 ಇಯರ್ಸ್ ಅಷ್ಟೇ, ಎರಡೇ ಎರಡು ವರ್ಷ. ಅಷ್ಟರಲ್ಲಿ ಅವಳು ಎಲ್ಲ ಅನಿಮಲ್ಸ್ ಆಗಲಿ ಫ್ರೂಟ್ಸ್ ಆಗಲಿ ಎಲ್ಲ ಗೆಸ್ ಮಾಡ್ತಾಳೆ. ನನಗಂತೂ ತುಂಬಾ ಖುಷಿ. ಯಾಕೆಂದರೆ ನಾವು ಫುಲ್ ಡೇ ಅವ್ರ ಜೊತೆ ಇರ್ತೀವಲ್ವ, ಅದಕ್ಕೋಸ್ಕರ ಅವರಿಗೆ ನಾವು ಇದೊಂದು ಒಳ್ಳೆ ಹ್ಯಾಬಿಟ್ನ ಹೇಳ್ಕೊಡ್ಬೇಕಂತ. ಯಾಕೆಪ್ಪ ಇವಾಗ ನಾವು ಚಿಕ್ಕ ಮಕ್ಕಳಿರುವಾಗಲೇ ಅವ್ರಿಗೆ ಒಳ್ಳೆ ರೀತಿಲಿ ಬೆಳೆಸಿದ್ರೆ ದೊಡ್ಡವರಾದ್ಮೇಲೆ ಒಳ್ಳೆ ರೀತಿಯಲ್ಲಿ ರೂಪ ಕೊಡ್ಬೋದು ಅವರಿಗೆ ನಾವು. ಅದಕ್ಕೆ ನಾನು ಗಿಡದ ಬಗ್ಗೆ ಒಂದು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಈ ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಮಗಳು ಹಾಗೆ ಏನೆಲ್ಲ ಗೆಸ್ ಮಾಡ್ತಾಳೆ ಅಂತ ಕೂಡ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊ ಬನ್ನಿ. ಓಕೆ, ನಾವೇನೆಲ್ಲ ಹೇಳ್ಕೊಡ್ಬೋದು ಮಗುಗೆ, ಮನೆಯಲ್ಲೇ ಕೂಡ ಹೇಳ್ಕೊಡ್ಬೋದು. ಆದರೆ ಕೆಲವರು ಕೆಲಸ ಮಾಡುವಾಗ ಅಯ್ಯೋ ನಮ್ಮ ಮಕ್ಕಳಿಗೆ ಹೇಳ್ಕೊಡೋಕ್ಕಾಗಲ್ಲ ಅಂತ ನರ್ಸರಿಗೆ ಸೇರಿಸ್ತಾರೆ. ಹಾಗೆ ಏನಾದರೂ ನಿಮಗೆ ಅವಕಾಶ ಇದ್ದರೆ ಸೇರಿಸಿ, ಪರವಾಗಿಲ್ಲ. ನಿಮಗೆ ಅದು ಅವಕಾಶ ಇಲ್ಲ ಅಂದರೆ ಮನೇಲಿ ಹೀಗೆ ಮಾಡ್ಬೋದಲ್ಲ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳಿಗೋಸ್ಕರ ನಾನು ಏನೆಲ್ಲ ತರಿಸಿದ್ದೀನಿ ಅಂತ ಇಲ್ಲಿ ಕಾಣಿಸ್ತಿದೆಯಲ್ಲ, ವಿಡಿಯೋ ಮೇಲೆ ಒಂದು ವಿಡಿಯೋ ಕಾಣಿಸ್ತಿದೆ. ನನ್ನ ಮಗಳು ಏನೇನೆಲ್ಲ ಇವಾಗಲೇ, ಅವಳಿಗೆ 2 ವರ್ಷ ಅಷ್ಟೇ, 2 ವರ್ಷದಲ್ಲಿ ಏನೆಲ್ಲ ಗೆಸ್ ಮಾಡ್ತಾಳೆ, ಅವಳು ಹ್ಯಾಬಿಟ್ ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಪ್ರತಿ ಸಾರಿ ನಾನು ಏನಾದರೂ ಬುಕ್ಕಲ್ಲಿ ಬರೆಯುವಾಗ ಅವಳು ಕೂಡ ಪೆನ್ ತಗೋತಾಳೆ, ಬುಕ್ ತಗೋತಾಳೆ, ಅಲ್ಲಿ ಏನೇನೋ ಬರೀತಾಳೆ. ಏನು ಬರ್ತಾ ಇದೆಯಾ ಅಂತ ಕೇಳಿದಾಗ ABCD ಬರ್ತಾ ಇದ್ದೀನಿ ಅಂತಾಳೆ ಒಂದೊಂದು ಟೈಮು. ತುಂಬ ಖುಷಿಯಾಗುತ್ತೆ ನನಗಂತೂ, ನಾನು ಮನೇಲೇ ಇದ್ದು ನನ್ನ ಮಗಳಿಗೆ ಇಷ್ಟು ಹೇಳ್ಕೊಡ್ತಾ ಇದ್ದೀನಂತ. ನಾವು ಮನೇಲೇ ಇರ್ತೀವಲ್ಲ ಹೆಣ್ಮಕ್ಳು, ಅದಕ್ಕೋಸ್ಕರ ಈ ವಿಡಿಯೋ ತಾಯಂದರಿಗೆ ಯಾಕೆ ಅಂತ ಹೇಳಿದೆ ಅಂದರೆ ಇದಕ್ಕೋಸ್ಕರ ಹೇಳಿದೆ. ಎಲ್ಲ ಗಂಡು ಮಕ್ಕಳು ಮನೇಲಿ ಇರಲ್ವಲ್ಲ, ಕೆಲ್ಸಕ್ಕೆ ಹೋಗ್ತಾರೆ, ನಾವು ಮನೇಲಿ ಇರ್ತೀವ ಹೆಣ್ಮಕ್ಳು. ಅದಕ್ಕೋಸ್ಕರ ಮಕ್ಕಳಿಗೆ ಇವಾಗೆ ನಾವು ಒಂದು ಒಳ್ಳೆ ಬುದ್ಧಿ ಕಲಿಸಿದ್ರೆ, ಚಿಕ್ಕ ವಯಸ್ಸಿನಲ್ಲೇ ಒಳ್ಳೆ ಬುದ್ಧಿ ಕಲಿಸಿದ್ರೆ ಮಕ್ಕಳು ಕೇಳ್ತಾರೆ. ಇಲ್ಲಾಂದರೆ ಇಲ್ಲ, ಅವ್ರು ದೊಡ್ಡವರಾದ್ಮೇಲೆ ನಮ್ಮ ಮಾತು ಕೇಳಲ್ಲ. ಆವಾಗ ನಾವು ಈಗ ಓದು ಬರಿ ಅಂದರೆ ಅದು ಆಗಲ್ಲ, ಸಾಧ್ಯವಾದ ಮಾತು. ಅದಕ್ಕೋಸ್ಕರ ನಿಮ್ಮ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಇರುವಾಗಲೇ ಆ ಮಕ್ಕಳಿಗೆ ಓದೋದು ಬರೆಯೋದು ಅಭ್ಯಾಸ ಮಾಡಿಸಿ. ಮನೆಯಲ್ಲೇ ನಿಮಗೆ ಎಷ್ಟಾಗುತ್ತೋ ಅಷ್ಟು ಅವರಿಗೆ ಚಾರ್ಟ್ಸ್ ತಂದ್ಕೊಡಿ, ಅಥವಾ ಏನಾದರೂ ಎನಿಮಲ್ಸ್ ಚಾರ್ಟ್ಸ್ ಅನ್ಸ್ಕೊಡಿ. ಎಷ್ಟೋ ಇದೆ, ABCD charts ಎಲ್ಲ ಇದೆ. ನನ್ನ ಮಗಳಿಗೆ ನಾನು ಏನೆಲ್ಲ ತರಿಸಿದ್ದೀನಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಈ ವಿಡಿಯೋನ ನಿಮಗೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ತಾ ಇದ್ದೀನಿ ನಾನು. ನಿಮಗೆ ಯೂಸ್ಫುಲ್ ಆದರೆ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಇನ್ನೊಬ್ಬರು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಯಾವುದೇ ಥರ ಹೊಸ ವಿಡಿಯೋ ಆದರೂ ಫಸ್ಟು ನೀವೇ ನೋಡ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಓಕೆನಾ? ಇವಾಗ ನನ್ನ ಮಗಳಿಗೆ ಏನೆಲ್ಲ ತರಿಸಿದ್ದೀನಿ ನೋಡಿ ನಾನು. ಅವಳು ಇವಾಗ ಇನ್ನೂ 2 ವರ್ಷ ಮಾತ್ರ. ಅವಳು ಇವಾಗ ಎಷ್ಟೆಲ್ಲ ಎನಿಮಲ್ಸ್ ಗೆಸ್ ಮಾಡ್ತಾಳೆ, ಫ್ರೂಟ್ಸ್ ಗೆಸ್ ಮಾಡ್ತಾಳೆ, ಎಲ್ಲ ಹೇಳ್ತಾಳೆ. ನಾನು ಅವಳಿಗೆ ಹೇಳೋದೇ ಬೇಕಾಗಿಲ್ಲ. ತುಂಬ ನಾನು 1.5 ವರ್ಷ ಇರುವಾಗಲೇ ತರಿಸಿದ್ದೀನಿ ಅವಳಿಗೆ. ಗೊತ್ತಾ ನಿಮಗೆ ಏನೆಲ್ಲ ತರಿಸಿದ್ದೀನಿ ಅಂತ ಇವಾಗ ನೋಡಿ ತೋರಿಸ್ತಾ ಇದ್ದೀನಿ
ಸ್ಟ್ರಾಬೆರಿ ಎಲ್ಲದ?
ನೋಡಿ. ಇಷ್ಟು ತರಿಸಿದ್ದೀನಿ ನನ್ನ ಮಗಳಿಗೋಸ್ಕರ ನಾನು.
ಪೈನಾಪಲ್. ತೆಗಿ ಈ ಕಡೆ.
ಇದು 6 ಬುಕ್ಸ್ ಇತ್ತು. ಇದರಲ್ಲಿ ಒಂದು ಬೆಳಗ್ಗೆ ಎಲ್ಲೋ ಬಿಸಾಕಿದ್ದಾಳೆ. 6 ಬುಕ್ಸ್ ಇತ್ತು. ಇದರಲ್ಲಿ ಎಲ್ಲನೂ ಇದೆ.
ಇದು.
ಎನಿಮಲ್ಸ್ ಇದೆ, ಫ್ರೂಟ್ಸ್ ಇದೆ, ವೆಜಿಟೇಬಲ್ಸ್ ಇದೆ, ನಂಬರ್ಸ್ ಇದೆ, ಮತ್ತು ಬರ್ಡ್ಸ್ ಕೂಡ ಇದೆ.
ಈ ಕಡೆ.
ಬರ್ಡ್ಸ್ ಹಾಂ ಇಲ್ಲಿದೆ ನೋಡಿ. ಇನ್ನೊಂದು ABCD ಇತ್ತು, ಅದು ಎಲ್ಲೋ ಬಿಸಾಕಿದ್ದಾಳೆ. ಎಲ್ಲಿ ಬಿಸಾಕಿದ್ದಾಳೆ ಅಂತ ಗೊತ್ತಿಲ್ಲ. ಅದು ಆಲ್ರೆಡಿ ಫೋಟೋ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಇದು ಸಖತ್ತಾಗಿದೆ. ಓಪನ್ ಮಾಡಿರೋ ವಿಡಿಯೋ ಕೂಡ ಹಾಕ್ತೀನಿ ನಿಮಗೆ ನೋಡಿ. ನಮ್ಮ ಮಗಳಿದೆ ಇದರಲ್ಲಿರುವಂಥ ಫ್ರೂಟ್ಸ್ ಆಗಲಿ ಎನಿಮಲ್ಸ್ ಆಗಲಿ ಎಷ್ಟು ಚೆನ್ನಾಗಿ ಗೆಸ್ ಮಾಡ್ತಾಳೆ ಅಂದರೆ ಅಷ್ಟು ಚೆನ್ನಾಗಿ ಹೇಳ್ತಾಳೆ. ನಾನು ಇದು ತರಿಸಿದ್ದಕ್ಕೂ ನನಗೆ ತುಂಬಾ ಹೆಲ್ಪ್ ಆಗ್ತಾ ಇದೆ. ನಿಮ್ಮ ಮಕ್ಕಳಿಗೂ ಏನಾದರೂ ಚಿಕ್ಕ ಮಕ್ಕಳಿದ್ರೆ ಪ್ಲೀಸ್ ದಯವಿಟ್ಟು ತರಿಸ್ಕೊಳ್ಳಿ, ತುಂಬಾ ಚೆನ್ನಾಗಿದೆ.
ಸೂಪರ್ ಅಲ್ಲ?
ಅದು ಎಷ್ಟಿದ್ರ ಪ್ರೈಸ್ ಬಂದುಬಿಟ್ಟು ಜಸ್ಟ್ 150 ಅಷ್ಟೇ. ಆ 150 ಎಷ್ಟೋ ನಾವು ಹಾಳು ಮಾಡಿರ್ತೀವಿ ಅಮೌಂಟು, ಅದನ್ನೇ ನಮ್ಮ ಮಕ್ಳಿಗೆ ತರಿಸ್ಕೊಳ್ಳಿ, ತುಂಬಾ ಯೂಸ್ಫುಲ್ ಆಗುತ್ತೆ.
ಹೇಳಮ್ಮ, ಆ್ಯಪಲ್ ಎಲ್ಲದ? ಆ್ಯಪಲ್. ಓಕೆ, ಇದು.
ಅವರು LKG UKGಗೆ ಸೇರಿಸುವಾಗ ಹಾಕುವಾಗ ತುಂಬ ಯೂಸ್ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ಈ ಕಡೆ ತೆಗಿ. ಇದು.
ನನಗೆ ತುಂಬ ಯೂಸ್ ಆಗ್ತಾಯಿದೆ.
ಓಕೆ, ಇದು.
ಮತ್ತು ಇನ್ನೂ ಏನು ತರಿಸಿದ್ದೀನಿ ನೋಡಿ, ಚಾರ್ಟ್ ಕೂಡ ತರಿಸಿದ್ದೀನಿ, ಕಾರ್ಡ್ಸ್ ತರಿಸಿದ್ದೀನಿ ನೋಡಿ.
ಆ ಕಡೆ ತೆಗಿ. ಅದು
ಇದು ಎಷ್ಟು ಚೆನ್ನಾಗಿ ಅಂದರೆ ಇದು ಎಷ್ಟೋ, ಇದನ್ನು 100 ಇರ್ಬೋದು ಸಮಥಿಂಗ್, ಗೊತ್ತಿಲ್ಲ ಅಷ್ಟು ಎಕ್ಸಾಕ್ಟಾಗಿ ನಾನು ಮರ್ತೋಗಿದ್ದೀನಿ.
ಹಂಗಂತದಾ? ಓಕೆ ಓಕೆ. ಹಾಂ, ಆ ಕಡೆ ತೆಗಿ. ಇಲ್ಲ ಇಲ್ಲ ಇಲ್ಲ.
ಇದು ನೋಡಿ, ಇದು ತುಂಬ ಚೆನ್ನಾಗಿ ಗೆಸ್ ಮಾಡ್ತಾಳೆ ನಮ್ಮ ಮಗಳು.
ಇದು. ಓಕೆ, ಇದು.
ವಿಡಿಯೋ ಹಾಕ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಗೆಸ್ ಮಾಡ್ತಾಳೆ ಅಂದರೆ ನಾವು ಕೇಳಿದ್ರೆ ಸಾಕು, ಟೈಗರ್ ಎಲ್ಲಿ ಅಂದರೆ ಇಲ್ಲಿ ಅಂತ ಹೇಳ್ತಾಳೆ.
ಇದು. ಓಕೆ, ಇದು ಜೋಕರ್.
ಆವಾಗ ನಮ್ಮ ತುಂಬ ಖುಷಿ ಆಗುತ್ತೆ, ಇಷ್ಟೆಲ್ಲ ತರಿಸಿದ್ದಕ್ಕೂ ನಮಗೆ ಹೆಲ್ಪ್ ಆಗ್ತಾ ಇದೆ ಅಂತ ನಿಜವಾಗ್ಲೂ ತರಿಸಿದ್ವಿ.
ಇದು ಕೈಟ್. ಓಕೆ, ಇದು ಹೂವನಾ? ಲೋಟಸ್.
ಮತ್ತು ನೋಡಿ ಇಷ್ಟಿದೆ, ಇದ್ರಲ್ಲಿ ಇನ್ನೂ ಇದೆ, ಬಟ್ ಅವಳು ಇಷ್ಟೇ, ಅವಳಿಗೆ ಎಷ್ಟು ಗೊತ್ತಾಗುತ್ತೆ, ಹಾಡಿರುವಂಥ ಪದ ಗೊತ್ತಾಗಲ್ಲ ಇನ್ನು.
ಹ್ಞೂ, ಇದು. ಹಾಂ, ಮ್ಯಾಂಗೋ. ಇದು ಮೊಟ್ಟೆ. ಇದು.
ಅದಕ್ಕೋಸ್ಕರ ಇದು ತುಂಬಾ ಯೂಸ್ಫುಲ್ಲು. ನಿಮ್ಮ ಮಕ್ಕಳಿಗೆ ಎಲ್ಲರೂ ತರಿಸ್ಕೊಡಿ, ತುಂಬ ಯೂಸ್ ಅಂತಾನೆ ಅಂತ ಹೇಳ್ಬೋದು ನಾನು.
ಇದು. ಓಕೆ, ಇದು ಮಮ್ಮಿನಾ?
ಚಿಕ್ಕ ವಯಸ್ಸಿನಲ್ಲಿ ನಾವು ಯಾವ ಥರ ಬೆಳೆಸ್ತೀವಿ ಮಕ್ಕಳು, ದೊಡ್ಡ ವಯಸ್ಸಿನಲ್ಲಿ ಕೂಡ ದೊಡ್ಡವರಾದ್ಮೇಲೆ ಹಾಗೆ ಬೆಳೀತಾರೆ ಮಕ್ಕಳು.
ಇದು
ದೊಡ್ಡವರಿಗೆ ಗೌರವ ಕೊಡೋದಾಗಲಿ ಅಥವಾ ಬೇರೆ ಕೆಲಸ ಹೇಳಿದ್ರೆ ಎಸ್ ಅನ್ನೋದಾಗಲಿ, ಯಾವುದೇ ಥರ ನೋ ಅನ್ನಲ್ಲ.
ರ್ಯಾಬಿಟ್. ಓಕೆ, ಇವಾಗ ಇದು ಆಯಿತಾ?
ಅದಕ್ಕೋಸ್ಕರ ನಾವು ಯಾವಾಗ ಚಿಕ್ಕ ವಯಸ್ಸಿನಲ್ಲೇ ಚೆನ್ನಾಗಿ ಬುದ್ಧಿ ಕಲಿಸ್ಬೇಕು ಮಕ್ಕಳಿಗೆ ಅಂತ. ಆವಾಗಲೇ ಹೇಳ್ದಲ್ಲ ನಾನು, ಗಿಡವಾಗಿ ಬಗ್ಗದ ಮರವಾಗಿ ಬಗ್ಗುತ್ತಾ ಅಂತ. ಸಣ್ಣ ಗಿಡ ಇರುವಾಗಲೇ ಅದಕ್ಕೆ ನಾವು ಚೆನ್ನಾಗಿ ಬೆಳೆಸಿಲ್ಲ ಅಂದರೆ ಇನ್ನು ದೊಡ್ಡ ಮರವಾದ್ಮೇಲೆ ನಾವು ಅದಕ್ಕೆಲ್ಲಿ ಬೆಳೆಸೋಕ್ಕಾಗುತ್ತೆ? ರೆಂಬೆ ಎಲ್ಲ ಕಟ್ ಮಾಡಿದ್ರು ಕೂಡ ಹಾಗೆ ಬೆಳೆಯುತ್ತೆ ಅದು ಅಲ್ವಾ, ಅದೇ ಥರ ಬೆಳೆಯುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳಿಗೆ ಇವಾಗಲೇ ಒಂದು ಒಳ್ಳೆ ಎಜುಕೇಷನ್ ಕೊಡಿಸಿ. ಎಜುಕೇಷನ್ ಇದ್ದೇ ಇರುತ್ತೆ, ಆದರೆ ಚಿಕ್ಕ ವಯಸ್ಸಿನಲ್ಲೇ ಎಲ್ಲ ಕಲಿಸ್ಕೊಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಮತ್ತು ಇನ್ನೊಂದು ಚಾರ್ಟ್ ಕೂಡ ತರಿಸ್ತೀನಿ ನನ್ನ ಮಗಳಿಗೆ. ಇರಿ, ಅವಳು ಹೇಗೆಲ್ಲ ಆಟ ಆಡ್ತಾಳೆ ಅಂತ ತೋರಿಸ್ತೀನಿ. ಪಕ್ಕದಲ್ಲಿ ಒಂದು ವಿಡಿಯೋ ಬರ್ತಾ ಇದೆ ನೋಡಿ.
ಇದಕ್ಕೆ ಏನಂತಾಳೆ ಗೊತ್ತಾ ನಮ್ಮ ಮಗಳು? ಚಮ್ಮ ಮಾಮ ಅಂತಾಳೆ. ಸಖತ್ ತುಂಬ ನಗು ಬರುತ್ತೆ ಇದಕ್ಕೆ, ಒಂಥರ ಅಂತಾಳೆ. ಆಮೇಲೆ ತುಂಬ ಇದರಲ್ಲಿ ತುಂಬ ಗೆಸ್ ಮಾಡ್ತಾಳೆ. ಇದು ಕರೆಕ್ಟಾಗಿ ಗೆಸ್ ಮಾಡ್ತಾಳೆ ಹಾವು ಅಂತ. ಮತ್ತು ನೋಡಿ, ಊಟ ಎಲ್ಲಿದೆ ಅಂತಂದರೆ ಸಖತ್ತಾಗಿ ತೋರಿಸ್ತಾಳೆ. ಇದು ಕೂಡ ತುಂಬಾ ಇಲ್ಲಿದೆ ಅಂತ ತೋರಿಸ್ತಾಳೆ. ನಮಗೆ ತುಂಬಾ ಯೂಸ್ ಆಗಿದೆ ಇದು. ಇಲ್ಲಿ ಪಕ್ಕದಲ್ಲಿ ಹೇಗೆಲ್ಲ ನಮ್ಮ ಮಗಳು ಮಾಡ್ತಾ ಇದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಂತ ನಮಗೆ ತೋರಿಸಿದ್ದೀನಿ ಆಲ್ರೆಡಿ. ನಮ್ಮ ಮಗಳು ಕೂಡ ತುಂಬಾ ಯೂಸ್ಫುಲ್ ಆಗಿದೆ ಇದು. ನಿಮಗೂ ಯೂಸ್ ಆಗಲಿ ಅಂತ ಈ ವಿಡಿಯೋ ಹಾಕ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾದರೂ ಬೇಕಾದರೆ ಹೇಳಿ, ನಿಮಗೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಓಕೆ, ಇಲ್ಲಿವರೆಗೂ ಈ ವಿಡಿಯೋನ ಕೊನೆವರೆಗೂ ನೋಡಿ. ಎಲ್ಲ ಹೆಣ್ಮಕ್ಳು, ತಾಯಂದಿರು ಮತ್ತು ಯಾರಾದರೂ ಗಂಡು ಮಕ್ಕಳು ಕೂಡ ನೋಡ್ತಾ ಇದ್ದರೆ ನಿಮ್ಮ ಮನೆಯವರಿಗೆ ಶೇರ್ ಮಾಡಿ, ನಿಮ್ಮ ಮಕ್ಕಳಿಗೆ ಶೇರ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ನಿಮ್ಮ ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ಒಂದು ಒಳ್ಳೆ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಎಷ್ಟು ಯೂಸ್ ಆಗಿದೆ ಅಂತ ಕೂಡ ನಾನು ಶೇರ್ ಮಾಡಿದ್ದೀನಿ. ಆದಷ್ಟು ನಿಮ್ಮ ಮಕ್ಕಳಿಗೆ ತರಿಸಿ ಕೊಡೋಕ್ಕೆ ಟ್ರೈ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ ನಿಮಗೆ ಯೂಸ್ ಆದರೆ.
Mommy.
Golu, Grapes ಎಲ್ಲದ?
Ah. Kiso.
Horse ಎಲ್ಲದ?
Aso.
Fish ಎಲ್ಲದ?
Visa.
Apple ಎಲ್ಲದ ಮಮ್ಮಿ?
Appa.
Mango ಎಲ್ಲದ?
Mango.
Okay, ball ಎಲ್ಲದ? Ball.
Mama.
Okay, cat ಎಲ್ಲದ? ಕ್ಯಾಟು.
Kado.
Orange ಎಲ್ಲದ?
Kado.
Orange.
Oi.
Okay, horse ಎಲ್ಲದ? ಹಾರ್ಸ್.
Aso.
Okay, apple ಎಲ್ಲದ?
Appa.
Lion ಎಲ್ಲದ?
Balu. Mama. Oi.
Tiger ಎಲ್ಲದ?
Dear.
Tiger mummy, tiger ಎಲ್ಲದ?
Dear.
ಹಾಂ,
Jiva.
ಕೈ ತೆಗಿಯೋದು ನೀ. ಐಸ್ ಕ್ರೀಮ್ ಎಲ್ಲದ?
Askew.
Okay, parrot ಎಲ್ಲದ? ಪ್ಯಾರೆಟ್ ತೋರಿಸು, ಪ್ಯಾರೆಟ್.
Bye.
Okay, ಮತ್ತೇನು ಹೇಳಿಲ್ಲ? ಡಾಗ್ ಎಲ್ಲದ? Dog, dog.
Love. Wow.
Okay, ಇರಲಿ. ಡಾಗ್ ಎಲ್ಲದ?
ಡಾಗ್ ಡಾಗ್ ಎಲ್ಲ ಮಮ್ಮಿ? ಡಾಗ್
Number one,
ಎಲ್ಲ ಡಾಗು?
no.
Okay, ಮತ್ತು ಜೀಬ್ರಾ ಮಮ್ಮಿ, ಜೀಬ್ರಾ ಎಲ್ಲ? ಜೀಬ್ರಾ ಗೋಲು ಜೀಬ್ರಾ ಎಲ್ಲ ಮಮ್ಮ? ಜೀಬ್ರಾ ಎಲ್ಲದ ಮಮ್ಮಿ? ನೀವು ತೋರ್ಸಪ್ಪ ಇಲ್ಲಿ. ಐಸ್ ಕ್ರೀಮ್ ಎಲ್ಲದ ತೋರ್ಸು. ಓಕೆ, ಅಂಬ್ರೆಲ್ಲ ಎಲ್ಲದ? ಓಕೆ, ಎಲಿಫೆಂಟು ಎಲಿಫೆಂಟ್ ತೋರಿಸು. ಎಲಿಫೆಂಟು ಎಲಿಫೆಂಟ್ ತೋರಿಸು ಮಮ್ಮಿ. ಓ, thank you. ಹೇಳಮ್ಮ, ಆ್ಯಪಲ್ ಎಲ್ಲದ? ಆ್ಯಪಲ್. ಓಕೆ, ಇದು ಈ ಕಡೆ ತೆಗಿ. ಇದು ಓಕೆ, ಇದು ಆ ಕಡೆ ತೆಗಿ. ಅದು ಹಂಗಂತದಾ? ಓಕೆ ಓಕೆ, ಹಾಂ, ಆ ಕಡೆ ತೆಗಿ. ಇಲ್ಲ ಇಲ್ಲ ಇಲ್ಲ. ಇದು ಓಕೆ, ಇದು ಇದು ಓಕೆ, ಇದು ಇದು ಜೋಕರ್, ಇದು ಕೈಟ್. ಓಕೆ, ಇದು ಹೂವನಾ? ಲೋಟಸ್. ಹ್ಞೂ, ಇದು ಹಾಂ ಮ್ಯಾಂಗೋ. ಇದು ಮೊಟ್ಟೆ. ಇದು ಇದು ಓಕೆ, ಇದು ಮಮ್ಮಿನಾ? ಇದು ರ್ಯಾಬಿಟ್. ಓಕೆ, ಇವಾಗ ಇದು ಆಯಿತಾ? ಮಕ್ಕಳಿಗೆಲ್ಲ ಯೂಸ್ ಆಗುತ್ತೆ. ದಯವಿಟ್ಟು ಎಲ್ಲ ಸ್ಕಿಪ್ ಮಾಡಬೇಡಿ. ಒಂದು ಒಳ್ಳೆ ವಿಡಿಯೋನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನನ್ನ ಮಗಳಿಗೆ ಎಷ್ಟು ಯೂಸ್ ಆಗಿದೆ ಅಂತ ಕೂಡ ನಾನು ಶೇರ್ ಮಾಡಿದ್ದೀನಿ. ಆದಷ್ಟು ನಿಮ್ಮ ಮಕ್ಕಳಿಗೆ ತರಿಸಿ ಕೊಡೋಕ್ಕೆ ಟ್ರೈ ಮಾಡಿ. ದಯವಿಟ್ಟು ಈ ವಿಡಿಯೋಗೆ ಕಮೆಂಟ್ ಮಾಡಿ ನಿಮಗೆ ಯೂಸ್ ಆದರೆ ಕೊನೆವರೆಗೂ ನೋಡಿ. Thank you for watching. ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you.